ಮತ್ತು ಇತರೆ ಶುಭ ಕಾರ್ಯಗಳಿಗೆ ತಾವು ಮಾಡುವ ಖರ್ಚಿನಲ್ಲಿ ಭಾರಿ ಉಳಿತಾಯ ಮಾಡಿ ಬನ್ನಿ ಶಾಂತಿನಾಥ ಹೋಲ್ಸೇಲ್ ಬಜಾರ್ನಲ್ಲಿ ಹಿಂದೆಂದು ಕಾಣದ ಕಡಿಮೆ ಬೆಲೆಯಲ್ಲಿ ಈಗ ಸಿಗುತ್ತವೆ ತಡಮಾಡಬೇಡಿ ಬನ್ನಿ ಭೇಟಿ ಕೊಡಿ ಶಾಂತಿನಾಥ ಹೋಲ್ಸೇಲ್ ಬಜಾರ್ ಕೊನ್ನೂರು ಕರ್ನಾಟಕ ಸರ್ಕಾರ ತಯಾರಿಸಲ್ಪಟ್ಟಿರುವಂತಹ ವರದಿಯನ್ನು ಜಾತಿಗಣತಿ ವರದಿಯನ್ನು ಜಾರಿ ಮಾಡಲಿಕ್ಕೆ ಮುಂದಾಗಿರುವಂತಹ ಸುದ್ದಿ ಮಾಧ್ಯಮಗಳಲ್ಲಿ ಬರ್ತಾಯಿದೆ ವಸ್ತುತಃ ಈ ಜಾತಿ ಗಣತಿ ಪ್ರಾಮಾಣಿಕತೆಯಿಂದ ಕೂಡಿ ಕೂಡಿಲ್ಲ ಮತ್ತು ಅವೈಜ್ಞಾನಿಕವಾಗಿರುವಂಥ ವರದಿಯಾಗಿದೆ ಮನೆ ಮನೆಗೆ ಹೋಗಿ ಪ್ರತಿಯೊಬ್ಬರನ್ನು ಸಂಪರ್ಕ ಮಾಡದೆ ಯಾವ ಆಧಾರವನ್ನು ಇಟ್ಕೊಂಡು ವರದಿ ತಯಾರು ಮಾಡಿದ್ದಾರೋ ಏನೋ ಯಾವುದೂ ಗೊತ್ತಿಲ್ಲ ಗುರಿ ಇಲ್ಲ ಅನ್ನೋ ರೀತಿಯಲ್ಲಿ ಈ ವರದಿ ತಯಾರಾಗಿದೆ ಅನ್ನುವಂತಹ ಮಾತುಗಳು ಎಲ್ಲ ಕಡೆಗೂ ಇದ್ದಾವೆ ಯಾವುದೇ ಒಂದು ಜಾತಿ ಕ್ರಮೇಣ ಪ್ರಬಲ ಕಾರಣ ಇಲ್ಲದ ಸಂದರ್ಭದಲ್ಲಿ ಬೆಳ್ಕೋತ ಹೋಗ್ತದ ಹೊರತು ಕಡಿಮೆ ಹಾಕೋತಾ ಬರೋದಿಲ್ಲ ಅಂಥ ಯಾವುದೇ ಪ್ರಬಲ ಕಾರಣ ಇಲ್ಲದೇ ಇರೋಣದರಿಂದ ವೀರಶೈವರ ಸಂಖ್ಯೆ ಇವತ್ತು ಕೋಟಿಗಿಂತಲೂ ಮೇಲಿರಬೇಕಾಗಿರುವಂಥದ್ದು ಅದು ಅರವತ್ತು ಲಕ್ಷಕ್ಕೆ ಸೀಮಿತಗೊಳಿಸುವಂತಹ ಇದೇನು ವರದಿ ಇದೆ ಇದು ಸರಿಯಾದ ವರದಿಯಲ್ಲ ಅದಕ್ಕೆ ಈ ಸಂದರ್ಭದಲ್ಲಿ ಈ ವರದಿಯನ್ನು ಜಾರಿ ಮಾಡುವಂಥ ಪ್ರಯತ್ನವನ್ನು ಕೈಬಿಟ್ಟು ಮರುಗಣತಿಗೆ ಆದೇಶವನ್ನು ಮಾಡಿ ಸರಿಯಾಗಿ ವೈಜ್ಞಾನಿಕವಾಗಿ ವರದಿಯನ್ನು ತಯಾರು ಮಾಡಿ ಆಮೇಲೆ ಅದನ್ನು ಜಾರಿಗೆ ತರೋದು ಸೂಕ್ತ ಅಂತ ಈ ಸಂದರ್ಭದಲ್ಲಿ ನಾವು ಸರ್ಕಾರಕ್ಕೆ ಸಲಹೆಯನ್ನು ಕೊಡಲಿಕ್ಕೆ ಬಯಸ್ತೀವಿ ಅಖಿಲ ಭಾರತ ವೀರಶೈವ ಮಹಾಸಭೆ ವೀರಶೈವ ಲಿಂಗಾಯತ ಸಮಾಜದ ಪ್ರಾತಿನಿಧಿಕ ಸಂಸ್ಥೆ ಆ ಸಂಸ್ಥೆಯೂ ಕೂಡ ಇದೇ ನಿಲುವನ್ನು ಪ್ರತಿಪಾದನೆ ಮಾಡಿದೆ ಆ ನಿಲುವನ್ನು ನಾವು ಬೆಂಬಲಿಸ್ತೀವಿ ಅಷ್ಟು ಮೀರಿ ಸರ್ಕಾರ ಏನಾದರೂ ಈ ವರದಿಯನ್ನು ಜಾರಿ ಮಾಡಬೇಕು ಅಂತ ಹೇಳಿ ಈ ಹಿಂದೆ ಕೈ ಸುಟ್ಕೊಂಡಂಗೆ ವೀರಶೈವ ಲಿಂಗಾಯತ ಬೇರೆ ಬೇರೆಯನ್ನು ಭೇದವನ್ನು ಸೃಷ್ಟಿ ಮಾಡಿ ಸುಟ್ಕೊಂಡಂಗೆ ಮತ್ತು ಸುಟ್ಕೊಳ್ಳೋ ಪರಿಸ್ಥಿತಿಯನ್ನು ತಂದ್ಕೊಳ್ಬಾರ್ದು ಅಂತ ಈ ಸಂದರ್ಭದಲ್ಲಿ ನಾವು ಹೇಳಲಿಕ್ಕೆ ಬಯಸ್ತೀವಿ ವೀರಶೈವ ಶಾಸಕರು ಮತ್ತು ಸಚಿವರು ಈ ವಿಷಯದಲ್ಲಿ ಗಂಭೀರವಾಗಿ ಚಿಂತನೆಯನ್ನು ಮಾಡಿ ಸರ್ಕಾರದ ಮೇಲೆ ಸಮಾಜಕ್ಕೆ ಅನ್ಯಾಯ ಆಗದ ರೀತಿಯಲ್ಲಿ ಒತ್ತಡವನ್ನು ತರಬೇಕು ಸಮಾಜ ಯಾವಾಗಲೂ ದೊಡ್ಡದು ಅದಕ್ಕೆ ಆ ಸಮಾಜವನ್ನು ಪ್ರತಿನಿಧಿಸುವಂಥ ಏನು ಎಷ್ಟು ಜನ ಈ ಸಮಾಜದ ಶಾಸಕರಿದ್ದಾರೆ ಸಚಿವರಿದ್ದಾರೆ ಅವರೆಲ್ಲರೂ ಕೂಡ ಗಂಭೀರವಾಗಿ ಚಿಂತನೆಯನ್ನು ಮಾಡಿ ದೃಢವಾಗಿರುವಂಥ ನಿರ್ಧಾರವನ್ನು ಕೈಕೊಂಡು ಸರ್ಕಾರದ ಮೇಲೆ ಒತ್ತಡವನ್ನು ತಂದು ಈ ವರದಿಯನ್ನು ಹಿಂಪಡೆಯಲಿಕ್ಕೆ ಅವರು ಪ್ರಯತ್ನ ಮಾಡಬೇಕು ಒಂದು ವೇಳೆ ಎಷ್ಟೇ ಪ್ರಯತ್ನ ಮಾಡಿದರೂ ಕೂಡ ಹಿಂಪಡೆಯಲಿಕ್ಕೆ ಮುಂದಾಗಲಿಲ್ಲ ಅಂದರೆ ಅವಾಗ ಶಾಸಕರು ಸಚಿವರು ಒಂದು ಗಟ್ಟಿಯಾದ ನಿರ್ಧಾರವನ್ನು ತೆಗೆದುಕೊಳ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ